ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ಅಂಶ ಬಹಳ ವಿಚಿತ್ರವಾಗಿರ್ತದೆ, ನೀವೆಂದೂ ಕೇಳಿರಲ್ಲ. ನಾನು ಒಂದು ವಿಚಾರ ಮಂಡನೆ ಮಾಡಿ ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ನಿಮಗೆ ಉತ್ತರ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ, ಕಾಮೆಂಟ್ ಮಾಡಿ ನಮಗೆ ಗೊತ್ತಿಲ್ಲ ಅಂತ. ತಕ್ಷಣ ನಿಮಗೆ ಬಹುಮಾನ ಸಿಗುತ್ತೆ, ಫೋನ್ಪೇ ಮಾಡ್ತೀನಿ. ಅರ್ಥ ಆಗ್ತಾಯಿರಲ್ಲ, ಇನ್ನೊಂದು ಸಲ ಹೇಳ್ತೀನಿ. ಇವತ್ತು ನಾನು ಒಂದು ವಿಚಾರ ಮಂಡನೆ ಮಾಡ್ತೀನಿ, ಭಾಳ ಮಹತ್ತರವಾದದ್ದು, ಇನ್ನೊಬ್ಬರಿಗೆ ಯೋಚನೆ ಮಾಡೋಕ್ಕೂ ಆಗದಂಥ ವಿಚಾರ ಮಂಡನೆ ಮಾಡ್ತೀನಿ. ಮಾಡಿದಾಗ ಒಂದು ಪ್ರಶ್ನೆ ಕೇಳ್ತೀನಿ, ಆ ಪ್ರಶ್ನೆಗೆ ನಿಮ್ಗೆ ಉತ್ತರ ಗೊತ್ತಿಲ್ಲ ಅಂತ ಇಟ್ಕೊಳ್ಳೋಣ. ನೀವೇನು ಮಾಡಬೇಕು? ಆ ಕಾಮೆಂಟ್ ಮಾಡಬೇಕು, ನನಗೆ ಗೊತ್ತಿಲ್ಲ. ಜೊತೆಗೆ ನಿಮ್ಮ ಫೋನ್ಪೇ ನಂಬರ್ ಹಾಕಬೇಕು. ನನಗೆ ನಿಮ್ಮ ಫೋನ್ಪೇ ನಂಬರ್ ಬಂದ ಕೂಡಲೇ ತಕ್ಷಣ ನಾನು ನಿಮಗೆ ಬಹುಮಾನ ಕಳಿಸ್ತೀನಿ ಫೋನ್ಪೇ ಮೂಲಕ. ಇದು ವಿಚಿತ್ರ ಅಲ್ಲ? ಉತ್ತರ ಗೊತ್ತಿದ್ರೆ ದುಡ್ಡು ಕೊಡ್ತಾರೆ, ಗೊತ್ತಿಲ್ಲ ಅದೇ ಕೊಡ್ತಾರೆ. ಇದು ವಿಚಿತ್ರ. ಹೇಳ್ತಾನೆ. ಓಕೆ, ಈಗ ವಿಚಾರ ಬರ್ತಾ ಇದ್ದೀನಿ. ನಾನು ಏನು ಪ್ರಸ್ತಾಪ ಮಾಡ್ತಾಯಿದ್ದೀನಿ, ನಾನೇನು ಪ್ರಶ್ನೆ ಕೇಳ್ತೀನಿ, ಮತ್ತೊಮ್ಮೆ ಹೇಳಿದಾಗ ನಿಮಗೆ ಅದರ ಬಗ್ಗೆ ಗೊತ್ತಾಗ್ತದೆ. ಈಗ ಈ ವಿಶ್ವದಲ್ಲಿ ಇರುವಂತಹ ಸಹಜವಾದ ಒಂದು ಬಲಗಳು ಅಂತ ಹೇಳ್ತೀವಿ, ನ್ಯಾಚುರಲ್ ಫಂಡಮೆಂಟಲ್ ಫೋರ್ಸಸ್ ಅಂತ. ಏನಪ್ಪ ಬಲಗಳು? ಇಲ್ಲಿವರೆಗೂ ನಾವೇನು ಅದನ್ನು ಕಂಡು ಹಿಡಿದಿದ್ದೀವಿ ಅಂದರೆ ನಾಲ್ಕು ಬಲಗಳು: Nuclear strong force, nuclear weak force, gravitational force, electromagnetic force ಅಂತ ನಾಲ್ಕು ಬಲಗಳು, ಸಹಜವಾದ ಬಲಗಳು, ನ್ಯಾಚುರಲ್ ಫಂಡಮೆಂಟಲ್ ಫೋರ್ಸಸ್ ಅಂತ ಹೇಳ್ತೀವಿ ನಾವು.
ಇದು ಎಲ್ಲರಿಗೂ ಗೊತ್ತಿರೋದೆ, ಆದರೂ ನಿಮಗೆ ಅರ್ಥ ಆಗಲಿಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ಹೇಳ್ತೀನಿ, ಜಾಸ್ತಿ ಹೇಳೋಕ್ಕಾಗಲ್ಲ. ನ್ಯೂಕ್ಲಿಯರ್ ಅಂದರೆ ಈ ಪರಮಾಣುವಿನ ಮಧ್ಯಭಾಗದಲ್ಲಿ ಇರುವಂಥದ್ದು ನ್ಯೂಕ್ಲಿಯಸ್, ಆಟಮ್ ಅಂತ ಹೇಳ್ತೀವಿ. ಆಟಮ್ನಲ್ಲಿ ಇರುವಂಥವು ಏನೇನು? ಮೂರು ಪ್ರಧಾನವಾದ ಪಾರ್ಟಿಕಲ್ಸ್, ಕಣಗಳು, ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ಅಂತ. ಈ ಎಲೆಕ್ಟ್ರಾನ್ಸು ನಿಮಗೆ ಗೊತ್ತಿದೆ, ಈ ನ್ಯೂಕ್ಲಿಯಸ್ ಸುತ್ತ ಹಿಂಗೆ ಸುತ್ತಾ ಇರ್ತವೆ. ಸೊ ಅದು ವಿಚಾರ ಬೇಡ ನಮಗೆ. ಈ ಮಧ್ಯದಲ್ಲಿ ಇನ್ನೇನಿದ್ದಾವೆ? ಆ ಪ್ರೋಟಾನ್ಸು ನ್ಯೂಟ್ರಾನ್ಸು ಒಂದಕ್ಕೊಂದು ಹಿಂಗೆ ಗಟ್ಟಿಯಾಗಿ ಬಂಧಿಸಲ್ಪಟ್ಟಿವೆ. ಇದು ನಿಮ್ಗೆ ಗೊತ್ತಿದೆ ಅಥವಾ ಗೊತ್ತಿರೋದು ಕೇಳಿಸ್ಕೊಳ್ಳಿ, ಬಂಧಿಸಲ್ಪಟ್ಟಿದೆ. ಇದನ್ನೇ ನಾವು ನ್ಯೂಕ್ಲಿಯನ್ಸ್ ಅಂತ ಹೇಳ್ತೀವಿ. ಆ ನ್ಯೂಕ್ಲಿಯಸ್ನಲ್ಲಿರ್ತಕ್ಕಂಥ ಈ ಪ್ರೋಟಾನ್ಸ್ ಹಾಗೂ ನ್ಯೂಟ್ರಾನ್ಸ್ ಎರಡು ಸೇರಿಸಿ ನ್ಯೂಕ್ಲಿಯಾನ್ಸ್ ಅಂತ ಹೇಳ್ತೀವಿ. ಬಿಡಿ, ನಾನು ಸೈನ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ಮತ್ತೊಮ್ಮೆ ಇನ್ನೊಂದು ಸಲ ಮನವರಿಕೆ ಮಾಡ್ತೀನಿ ಒಂದು ವಿಚಾರ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು practice with psychic power. ಅಂದರೆ ಸೈಕಿಕ್ ಪವರ್ ಬಗ್ಗೆ ಏನು ಮಾಡಬಹುದು ಅಂತ ನಾವು, ಅದು ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ವಿಚಾರ. ಮತ್ತು ಇದ್ಯಾಕೆ ಬಂತಿಲ್ಲಿ ಅಂತ ಕೊನೆಗೆ ಹೇಳ್ತೀನಿ ನಾನು. ಇದ್ಯಾಕೆ ಬಂತಿಲ್ಲಿ? ಓಕೆ, ಮತ್ತೆ I am coming to the point. ಈ ಬಂಧನ ಏನಿದೆ ಇದಕ್ಕೆ ಕಾರಣಗಳು ಎರಡು. ಆ ಸಹಜವಾದ ಬಂಧನಗಳು, ಸಹಜವಾದ ಬಲಗಳು, ಆ ಸಹಜವಾದ ಬಲಗಳಿಂದ ಅವು ಒಂದಕ್ಕೊಂದು ಬಂಧಿಸಲ್ಪಟ್ಟಿವೆ. ಈಗ ಹೇಳಿದೆ, ಒಂದು ನ್ಯೂಕ್ಲಿಯಸ್ ಸ್ಟ್ರಾಂಗ್ ಫೋರ್ಸ್ ಅಂತ. ನಂತರ ಅದು ಹಿಂಗೆ ಮತ್ತೆ ಬೇರ್ಪಡಲಿಕ್ಕೆ ಮತ್ತೊಂದು ಕಾರಣ ಇದೆ, ಅದು ನ್ಯೂಕ್ಲಿಯಸ್ ವೀಕ್ ಫೋರ್ಸ್ ಅಂತ. Nucleus strong force, nucleus weak force, ಎರಡಾವು. ಇನ್ನು ಮೂರನೇ ಬಲ ಗ್ರಾವಿಟೇಷನಲ್ ಫೋರ್ಸ್ ಅಂತ. ಅದು ನಿಮ್ಗೆ ಗೊತ್ತಿದೆ, ಈ ಗುರುತ್ವ ಬಲ ಅಂತ. ಯಾವುದೇ ಪ್ರತಿಯೊಂದು ವಸ್ತುವಿಗೂ ಒಂದು ಗುರುತ್ವ ಬಲ ಇರ್ತದೆ, ಅದು ವಸ್ತು ತನ್ನ ಕಡೆ ಸೆಳೆಯುತ್ತದೆ ಅಂತ ನಾವು ಓದಿದ್ದೀವಲ್ಲ, ಅದ್ರ ಬಗ್ಗೆ ಡೀಪಾಗಿ ಹೋಗೋದು ಬೇಡ. ಸೊ ಅದು ಗುರುತ್ವ ಬಲ, ಅದು ನಿಮ್ಗೆ ಗೊತ್ತಿದೆ. ಇನ್ನು ನಾಲ್ಕನೇದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ ಅಂತ, ವಿದ್ಯುತ್ ಕಾಂತೀಯ ಬಲಗಳು.
ಇದು ಒಂದು ವಾಹಕದಲ್ಲಿ, ಒಂದು ಎಕ್ಸಾಂಪಲ್, ಒಂದು ಕಬ್ಬಿಣದ ಒಂದು ವೈರ್ನಲ್ಲಿ, ತಂತಿಯಲ್ಲಿ ವಿದ್ಯುತ್ ಪ್ರವಾಹ ಉಂಟಾದರೆ ಒಂದು ಕಡೆ ಎಲೆಕ್ಟ್ರಿಕ್ ಫೀಲ್ಡು, ಮತ್ತೊಂದು ಕಡೆ ಅದಕ್ಕೆ 90 ಡಿಗ್ರಿಯಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡು ಕ್ರಿಯೇಟ್ ಆಗ್ತದೆ. ಅವೆರಡೂ ಸೇರಿ ಪ್ರಯಾಣಿಸ್ತವೆ. ಅದರ ಹೆಸರೇ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್ ಅಂತ. ಸೊ ಅದರ ಬಗ್ಗೆ ನಾವು ಡೀಪ್ ಹಾಕೋದು ಬೇಡ. ಒಟ್ಟಾರೆ ಈಗ ನಾನು ನಿಮಗೆ ಮನವರಿಕೆ ಮಾಡ್ತಿರೋದು ಇಷ್ಟೇ. Nucleus strong force, nucleus weak force, electromagnetic force and gravitational force, ಈ ನಾಲ್ಕು ಸಹಜವಾದ ಬಲಗಳು. ಇಲ್ಲಿವರೆಗೂ ಭಾಳ ಚೆನ್ನಾಗಿದೆ ವಿಚಾರ. ಈಗ ಈ ವಿಚಾರಕ್ಕೆ ಬರ್ತಾ ಇದೆ. ಐದನೇ ಬಲ ಯಾವುದು? ಐತಾ? ಐದನೇ ಬಲ ಐತಾ? ಸಹಜವಾದ ಬಲ, ನ್ಯಾಚುರಲ್ ಫಂಡಮೆಂಟಲ್ ಫೋರ್ಸ್ ಐದನೇದಿದೆಯಾ? ಐತೆ. ಅದನ್ನು ನಾನೇ ಇನ್ವೆಂಟ್ ಮಾಡಿದ್ದೀನಿ ಐದನೇ ಬಲವನ್ನು. ಅದು ಸಂದರ್ಭ ಬಂದಾಗ ಹೇಳ್ತೀನಿ. ಪುಸ್ತಕ ಬರೀತಾ ಇದ್ದೀನಿ. ನಾನು ಪ್ರಸ್ತಾಪ ಮಾಡ್ತಿರುವ ಅಥವಾ ನಾನು ಏನು ಈ ಐದನೇ ಬಲ ಅಂತ ಏನು ಹೆಸರಿಡ್ತಾ ಇದ್ದೀನಿ ಅದನ್ನು ನಾನು ಪಕ್ಕಕ್ಕಿಟ್ಟರೆ ಬೇರೆಯವರು ಯಾರಾದರೂ ಕಂಡು ಹಿಡಿದಿದ್ದಾರಾ ಐದನೇ ಬಲವನ್ನು, ಅಥವಾ ಪ್ರಯತ್ನ ಮಾಡಿದಾರಾ? ಪ್ರಯತ್ನ ಮಾಡ್ತಾರೆ ಬಿಡಿ. ಇವತ್ತು ವಿಜ್ಞಾನಿಗಳು ಅದು ಕೆಲಸ ಆಗುತ್ತೋ ಆಗಲ್ವೋ ಹಲವು ವಿಚಾರಗಳು ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಅಷ್ಟು ಅದಕ್ಕೆ ಡೆಡಿಕೇಟ್ ಆಗಿರ್ತಾರೆ. ಆ ರೀತಿಯಲ್ಲಿ ಈಗ ನಮಗೆ ಏನು ಐದನೇ ಬಲ ಯಾವುದಂತ ಕನ್ಸಿಡರ್ ಮಾಡಬಹುದು ಇಲ್ಲಿವರೆಗೂ. ಬೇರೆಯವ್ರ ಬಗ್ಗೆ, ನನ್ನ ಬಗ್ಗೆ ಮಾತಾಡ್ತಾ ಇಲ್ಲ. ಅಂದರೆ ಒಂದು ಡಾರ್ಕ್ ಎನರ್ಜಿ ಅಂತ, ಅದು ಸ್ಪಷ್ಟವಾಗಿ ಅವರೇನು ಕುರಿತು ಹೇಳಿಲ್ಲ, ಆದರೂ ಒಂದು ಇದೆ ಪ್ರಯತ್ನ. ಇನ್ನೊಂದು ಆ್ಯಂಟಿ ಮ್ಯಾಟರ್ ಅಂತ. ಡಾರ್ಕ್ ಎನರ್ಜಿ ಅಂದರೆ ಒಂದು ಕತ್ತಲಿನ ಶಕ್ತಿ ಅಂತ. ಅಂದರೆ ನಮಗೆ ಅದು ಇನ್ವಿಸಿಬಲ್ ಫೋರ್ಸ್, ಅದು ನಮಗಿನ್ನೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಬಟ್ ಅದು ಇರೋದಂತೂ ಸತ್ಯ, ಇರೋಕೆ ಸತ್ಯ. ಅಂತಂದರೆ ಆ್ಯಂಟಿ ಮ್ಯಾಟರ್ ಅಂತ, ಪದಾರ್ಥ ಪ್ರತಿ ಪದಾರ್ಥ, ಮ್ಯಾಟರ್ ಆ್ಯಂಟಿ ಮ್ಯಾಟರ್. ಸೊ ಅದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡ್ತಾ ಇಲ್ಲ, ಅದು ತುಂಬ ಆಳವಾದ ಸಬ್ಜೆಕ್ಟ್, ಅದು ಬೇಡ. ಇವು ಐದನೇ ಬಲಗಳಾಗಿ ಆರನೇ ಬಲಗಳಾಗಿ ಕೆಲವರು ಪ್ರತಿಪಾದನೆ ಮಾಡ್ತಿದ್ದಾರೆ ವಿಜ್ಞಾನಿಗಳು. ಅದ್ರ ಬಗ್ಗೆ ನನಗೆ ಬೇಕಾಗಿಲ್ಲ. ಸೊ ನನ್ನ ಬಗ್ಗೆ ಹೇಳ್ತೀನಿ ಈಗ. ಇವು ಎರಡು ಹೊರತುಪಡಿಸಿ ಇನ್ನೂ ಬೇರೆ ಏನೋ ಬೇರೆ ಬೇರೆ ಬಲಗಳ ಬಗ್ಗೆ ಪ್ರಯತ್ನ ಮಾಡ್ತಿರ್ಬೋದು ಕಂಡುಹಿಡಿಯಲಿಕ್ಕೆ, ಅದು ನನಗೆ ಗೊತ್ತಿಲ್ಲ. ಈಗ ನಾನು ಹೇಳುತ್ತಿರುವಂಥ ಬಲ, ಐದನೇ ಬಲ ಒಂದಿದೆ, ಅದನ್ನು ಪುಸ್ತಕ ರೂಪದಲ್ಲಿ ಬಿಡುಗಡೆ ಮಾಡ್ತೀನಿ. ಈ ಬಿಡುಗಡೆ ಮಾಡಿದ ನಂತರ ನಿಮಗೆ ಇದರಲ್ಲಿ ಯೂಟ್ಯೂಬಲ್ಲಿ ಹೇಳ್ತೀನಿ. ಈಗಲೇ ಹೇಳಿಬಿಟ್ರೆ ಅದು ಬೇರೆಯವ್ರು ಕಂಡುಹಿಡಿದು ಮತ್ತು ನಮ್ಮದು ಅಂತ ಹೇಳ್ತಾರೆ. ಆ ಒಂದು ಇದನ್ನು ತಪ್ಪಿಸಲಿಕ್ಕೆ ನಾನು ನಿನ್ನೆ ವಿಡಿಯೋ ಸಹ ಹೇಳಿದ್ದೀನಿ, 5ನೇ ಆಯಾಮ 6ನೇ ಆಯಾಮ ಬಗ್ಗೆ ಮಾತಾಡಿದ್ದೀನಿ. ಹಾಗೆ ನಿಮಗೆ ನಾನು ಸುಳಿವು ಕೊಟ್ಟಿಲ್ಲ. ಇವತ್ತು 5ನೇ ಬಲದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಹಜವಾದ ಬಲ, ಪ್ರಕೃತಿಯಲ್ಲಿರ್ತಕ್ಕಂಥ ಬಲ. ಸೊ ಇವೆಲ್ಲ ನಾನು ಆ ಸಂದರ್ಭ ಬಂದಾಗ ಪುಸ್ತಕ ರೂಪದಲ್ಲಿ ಬಿಡುಗಡೆ ಮಾಡಿದಾಗ ಪಬ್ಲಿಷ್ ಮಾಡ್ತೀನಿ, ಅದು ನಿಮಗೂ ಹೇಳ್ತೀನಿ. ಅಲ್ಲಿ ಸ್ವಲ್ಪ ವೆಯ್ಟ್ ಮಾಡಿ ಮತ್ತೆ ವಿಚಾರ ಮಾಡ್ತೀನಿ. ಏನು ವಿಚಾರ? ಈ 5ನೇ ಬಲ ಯಾವುದು ಅಂತ ನಿಮ್ಗೆ ಕೇಳ್ತಾ ಇದ್ದೀನಿ ನಾನು. ಇವು ಬಿಟ್ಟು ಡಾರ್ಕ್ ಎನರ್ಜಿ, ಆ್ಯಂಟಿ ಮ್ಯಾಟ್ರ್ ಬಿಟ್ಟುಬಿಡಿ, ಅದು ಗೂಗಲ್ ಸರ್ಚ್ ಬರ್ತದೆ. ಬಟ್ ನಾನು ಹೇಳ್ತೀನಿ ಗೂಗಲ್ ಸರ್ಚ್ ಬರಲ್ಲ. ನಿಮಗೆ 5ನೇ ಬಲ ಯಾವುದಾದ್ರು ಗೊತ್ತಿದ್ದರೆ, ನನಗೆ ಗೊತ್ತಿದೆ ಅದು ಬಿಡಿ, ಗೊತ್ತಿದ್ದರೆ ಅಥವಾ ಗೊತ್ತಿಲ್ಲದಿದ್ದರೆ, ಗೊತ್ತಿದ್ದರೆ ನಮ್ಗೆ ಯಾವ ಬಲ ಗೊತ್ತಿಲ್ಲಪ್ಪ ಅಂತ ಇಟ್ಕೊಳ್ಳಿ. ಈ 5ನೇ ಬಲ ಯಾವುದು ನಮಗೆ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಆಗ ನೀವು ಒಂದು ಕೆಲಸ ಮಾಡಿ, ಒಂದು ಕೆಲಸ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು ನೀವು, ಮೊದಲನೇ ಕೆಲಸ. ಎರಡನೇ ಕೆಲಸ, ಇದನ್ನು ಬೇರೆಯವ್ರಿಗೆ ನಿಮ್ಮ ಬೇರೆ ಫೇಸ್ಬುಕ್ಕಲ್ಲೋ ವಾಟ್ಸಪ್ ಗ್ರೂಪ್ಸಲ್ಲಿ ಶೇರ್ ಮಾಡಬೇಕು. ನೀವು ಮಾಡಬೇಕು ಕೆಲಸ. ನಂತರ ಸಬ್ಸ್ಕ್ರೈಬ್ ಮಾಡಬೇಕು. ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಹಾಗೂ ಫೇಸ್ಬುಕ್ಕಲ್ಲಿ ಇದು ಶೇರ್ ಮಾಡಬೇಕು ನಮ್ಮ ಯೂಟ್ಯೂಬ್ ಚಾನಲ್ ಈ ಕಾಂಟೆಂಟನ್ನು. ನಂತರ ಕಾಮೆಂಟ್ ಮಾಡಿ, ಏನಾಯ್ತಾ ಇದು ನನಗೆ ಗೊತ್ತಿಲ್ಲ, 5ನೇ ಬಲದ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ, ಸ್ವಲ್ಪ ಗೊತ್ತಿಲ್ಲ ಅಂತ ನಾವು ಕಾಮೆಂಟ್ ಮಾಡಬೇಕು. ಜೊತೆಯಲ್ಲಿ ನಿಮ್ಮ ಫೋನ್ಪೇ ನಂಬರ್ ಹಾಕಬೇಕು. ನಿಮ್ಮ ಫೋನ್ಪೇ ನಂಬರ್ ಹಾಕಿದ ಕೂಡಲೇ, ಗೊತ್ತಿಲ್ಲ ನಮಗೆ ಫೋನ್ಪೇ ನಂಬರ್ ಹಾಕಿದ ಕೂಡಲೇ ನಾನು ನಿಮಗೆ ತಕ್ಷಣ ಬಹುಮಾನವನ್ನು ಕಳಿಸ್ತೀನಿ. ಯಾಕೆ ಈ ಥರ ಬಂದು ಆಮೇಲೆ ಹೇಳ್ತೀನಿ. ಇದು ವಿಚಿತ್ರ ಆಗಿದೆ ಅಂತ ನಿಮ್ಮ ಅಷ್ಟೇ, ಏನು ವಿಚಿತ್ರ ಇಲ್ಲ, ಆಮೇಲೆ ಅದಕ್ಕೆ ಸ್ಪಷ್ಟೀಕರಣ ಆಮೇಲೆ ಕೊಡ್ತೀನಿ ಒಂದು 2-3 ದಿನ. ಈಗ ಆದರೆ ಈ ಒಂದು ಬಹುಮಾನ ಕೊಡೋದು ಕೇವಲ 3 ದಿನಗಳ ಅವಧಿ ಮಾತ್ರ ಇರ್ತದೆ. ಅಂದರೆ ಇವತ್ತು 25, 26, 27, 28ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಇದು ಮುಗಿದು ಹೋಗ್ತದೆ. 28ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಈ ಆಫರ್ ಮುಗಿದೋಗ್ತದೆ. ನಂತರ ನೀವು ನಮಗೆ ಗೊತ್ತಿಲ್ಲ, ಇದು ಫೋನ್ಪೇ ನಂಬರ್ ಅಂದರೂ ಸಹ ನಾನು ನಿಮಗೆ ಹಣ ಹಾಕೋದಿಲ್ಲ, ಬಹುಮಾನ ಕೊಡೋದಿಲ್ಲ.
ಹೌದು, ನಮ್ಮ ಈ ವಾಹನದಲ್ಲಿ ಹಾಸಿಗೆಗಳು, ಹಾಸಿಗೆಗಳು, ಸೋಫಾ ಕುಷನ್ಗಳು,
ಇದು 3 ದಿನಗಳ ಮಾತ್ರ, ಇದು 3 ದಿನಗಳು. ಅದು ತಕ್ಷಣ ನಾನು ನಿಮಗೆ ಫೋನ್ಪೇ ಕಳಿಸ್ತೇನೆ.
ಕವರ್ಗಳು,
ನಾನು ಸೊ ಏನು ಸಮಸ್ಯೆ ಇಲ್ಲ, ನಿಮ್ಮ ಫೋನ್ಪೇ ನಂಬರ್ ಹಾಕಿ.
ಟಿಫಾಯ್ ಕವರ್ಗಳು, ಇಷ್ಟೆಲ್ಲ ಐಟಂಗಳು ನಮ್ಮ ಈ ವಾಹನದಲ್ಲಿ ಆಕರ್ಷಕ ದರದಲ್ಲಿ ದೊರೆಯುತ್ತವೆ.
ಇದಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ಈ ವಿಡಿಯೋ ನೋಡ್ತಿದ್ದಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು.
ನಮ್ಮಲ್ಲಿ ಬ್ರ್ಯಾಂಡೆಡ್ ಹಾಸಿಗೆಗಳಾದ ರಾಯಲ್ ಬೆಡ್, ಡ್ರೀಮ್ ಬೆಡ್ ಮತ್ತು
ವಾಟ್ಸಪ್ ಹಾಗೂ ಫೇಸ್ಬುಕ್ಗೆ ನೀವು ಶೇರ್ ಮಾಡಬೇಕು. ನಂತರ ಕಾಮೆಂಟಲ್ಲಿ ನನಗೆ ಗೊತ್ತಿಲ್ಲ ಇದಕ್ಕೆ ಉತ್ತರ ಅಂಥೇಳಿ ನಿಮ್ಮ ಫೋನ್ಪೇ ನಂಬರ್ ಹಾಕಬೇಕು. ಹಾಕಿದ ಕೂಡಲೇ ನಿಮಗೆ ತಕ್ಷಣ ಬಹುಮಾನ ಈಗ ಕೊಡಲ್ಲ, ಯಾವಾಗ ಕೊಡ್ತೀನಿ? 28ನೇ ತಾರೀಕು 10 ಗಂಟೆ ನಂತರ, ಅದು ಆಫರ್ ಮುಗುತ್ತಲ್ಲ, ಆಗ ಒಬ್ಬೊಬ್ಬರಿಗೆ ನಾನು ಹಣ ಹಾಕ್ತಾ ಹೋಗ್ತೀನಿ ಸ್ಪಾಟಲ್ಲೇ. 28ನೇ ತಾರೀಕು ನಂತರ ನಿಮಗೆ ಬಹುಶಃ ಒಂದು 10:30, 11 ಗಂಟೆ, 12 ಗಂಟೆ ಒಳಗೆ ನಿಮ್ಗೆ ಬಹುಮಾನ ಬಂದೇ ಬರ್ತದೆ. ಕ್ಲಿಯರ್ ಆಯ್ತಲ್ಲ? ಹಾಂ, ಇದೊಂದು. ಈಗ ಮತ್ತೆ ಸರ್ ಸೈಕಿಕ್ ಪವರ್ಗೂ ಇದಕ್ಕೆ ಸಂಬಂಧ ಅಂತ ಒಂದು ನಿಮಗೇನು ಪ್ರಶ್ನೆ ಕೇಳಿಲ್ಲ, ನಾನು ಉತ್ತರ ಕೊಡ್ತಾ ಇದ್ದೀನಿ. ನಿಮಗೆ ಪದೇ ಪದೇ ಹೇಳಿದ್ದೀನಿ ಏನಂತ, ಸೈಕಿಕ್ ಪವರ್ ಎಂಬುದು ಸೈನ್ಸ್, ಅದು ಮೌಢ್ಯ ಅಲ್ಲ, ನಂಬಿಕೆ ತಳಹದ ಮೇಲೆ ಅದು ನಿಂತಿಲ್ಲ, ಪಕ್ಕಾ ವಿಜ್ಞಾನ. ಆಯ್ತು ಸರ್, ಅದು ವಿಜ್ಞಾನನೇ ಅಂದ್ಕೊಳ್ಳೋಣ, ಬಟ್ ಇದಕ್ಕದಕ್ಕೆ ಸಂಬಂಧ ಏನು? ಈ ನ್ಯೂಕ್ಲಿಯರ್ ಫೋರ್ಸ್ಗೂ, ಸಾರಿ, ಈ ಫಂಡಮೆಂಟಲ್ ನ್ಯಾಚುರಲ್ ಫೋರ್ಸಸ್ಗೂ ಸೈಕಿಕ್ ಪವರ್ಗೆ ಸಂಬಂಧ ಏನು ಅಂತ ನಿಮ್ಮ ಪ್ರಶ್ನೆ. ಯಾರು ಹಾಕಿಲ್ಲ, ಒಂದು ಉದ್ಭವ ಆಗುತ್ತೆ ನಿಮ್ಮ ಮನಸ್ಸಿನಲ್ಲಿ. ನಿಮಗೆ ನಿನ್ನೆ ಸಹ ಹೇಳಿದ್ರಿ ಮಾತು ಏನಂತ, ಇವತ್ತು ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀನಿ. ನಾವು ನಮ್ಮ ಕೆಲಸದಲ್ಲಿ, ನೀವು ಬರಹಗಾರರಾಗಿರಲಿ, ಲಾಯರ್ ಆಗಿರಲಿ, ಅಕೌಂಟೆಂಟ್ ಆಗಿರಲಿ, ಡಾಕ್ಟರ್ ಆಗಿರಲಿ, ಯಾರೇ ಒಂದು ಕೆಲಸ, ಶಿಕ್ಷಕ ಆಗಿರಲಿ, ವಿಜ್ಞಾನಿ ಆಗಿರಲಿ, ಅವರ ವೃತ್ತಿಯಲ್ಲಿ, ಅವರ ಕೆಲಸದಲ್ಲಿ ಈ ಸೈಕಿಕ್ ಪವರ್ ಯಾವ ಥರ ಕೆಲಸ ಮಾಡ್ತದೆ ಅಂತ ಹೇಳಿದರೆ ನಿಮ್ಮನ್ನು ಎಲ್ಲ ತಗೊಂಡು ಹೋಗ್ಬಿಡ್ತದೆ. ಇವತ್ತು ನಾನು ಪ್ರಸ್ತಾಪ ಮಾಡ್ತಿರೋ ಈ ವಿಚಾರಗಳಿದ್ದಾವಲ್ಲ, ಏನು 5ನೇ ಆಯಾಮ, 6ನೇ ಆಯಾಮ, ನಂತರ ಈಗ 5ನೇ ಬಲ ಇದೆಯಲ್ಲ, ಪ್ರಪಂಚದ ವಿಜ್ಞಾನಿಗಳಿಗೆ ಅರ್ಥ ಆಗ್ತಾ ಇರೋ ಟಾಪಿಕ್ಗಳಿವೆ. ಮತ್ತು ಆ ರೇಂಜಿಗೆ ನಾನು ಹೋಗಿದ್ದೀನಿ, ನಾನು ಹೋಗಿಲ್ಲ, ಸೈಕಿಕ್ ಪವರ್ ನಾನು ಕರ್ಕೊಂಡು ಹೋಗೈತೆ. ಆ ಥರ ಆ ಬೌದ್ಧಿಕ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ತದೆ, ಮಾನಸಿಕ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ತದೆ. ನಿರಂತರ ಪ್ರಯತ್ನ ಮಾಡ್ತೀವಿ. ಆಗ ಯಾರು ಬೇಕಾದ್ರೆ ಏನು ಬೇಕಾದ್ರೆ ಆಗ್ಬೋದು. ಒಂದು ಉದ್ಯಮದ ಕಾರಣ, ಒಂದು ಒಬ್ಬ ಇಂಡಸ್ಟ್ರಿಯಲಿಸ್ಟು ಮತ್ತಷ್ಟು ಮೇಲಕ್ಕೆ ಹೋಗ್ತಾನೆ.
ಒಬ್ಬ ರಾಜಕಾರಣಿ ಇವತ್ತು ಏನು ಪದ ಇಲ್ಲ ರಾಜಕಾರಣಿ, MLA ಆಗ್ತಾನೆ, MP ಆಗ್ತಾನೆ, ಮತ್ತು ಇನ್ನೇನೋ ಆಗ್ತಾನೆ. ಅವರವರ ಕೆಲಸದಲ್ಲಿ ಮಹು ಎತ್ತರಕ್ಕೆ ಇದು ಕರ್ಕೊಂಡು ಹೋಗ್ತಾರೆ ನಮ್ಮ ಪ್ರಾಕ್ಟೀಸ್ ಸೈಕಿಕ್ ಪವರ್. ಅದನ್ನು ಒಂದು ಉದಾಹರಣೆ ರೂಪದಲ್ಲಿ ಇದು ಕೊಡ್ತಾ ಇದ್ದೀನಿ ನಾನು. ಸೊ ನಾನು ಈ ಮಟ್ಟಕ್ಕೆ ಬೆಳೆದಕ್ಕೆ ಕಾರಣ ಈ ಸೈಕಿಕ್ ಪವರೇ. ಆದ್ದರಿಂದ ನೀವು ಇದನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳಿ ಇದು ಹೇಳ್ತೀವಿ ನಾನು. ಅದಕ್ಕೆ ಲಿಂಕ್ ಕೊಡ್ತೇನೆ. ಆದರೆ ಇನ್ನೂ ನಾಳೆ ನಾಡಿದ್ದು ಇನ್ನೂ 2-3 ವಿಡಿಯೋ ಮಾಡ್ತೀನಿ, ಅವಾಗ ಮತ್ತಷ್ಟು ಸ್ಪಷ್ಟೀಕರಣ ಕೊಡ್ತೀನಿ, ಸ್ಪಷ್ಟತೆ ಹೇಳ್ತೀನಿ. ನಿನ್ನೆ ಏನು ಮಾತಾಡಿದ್ವಿ, ಇವತ್ತೇನು ಮಾತಾಡಿದ್ವಿ, ಇದಕ್ಕೆ ಕಾರಣಗಳೇನು ಅಂತ ಹೇಳ್ತೀನಿ. ಓಕೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ವಿಡಿಯೋದಲ್ಲಿ ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲದಿದ್ದರೆ ನಿಮಗೆ ಬಹುಮಾನ ಬರ್ತದೆ. ಗೊತ್ತಿಲ್ಲ ಅಂತ ಕಾಮೆಂಟ್ ಮಾಡಬೇಕು, ನಿಮ್ಮ ಫೋನ್ಪೇ ನಂಬರ್ ಹಾಕಬೇಕು. 28ನೇ ತಾರೀಕು 10 ಗಂಟೆ ನಂತರ ನಿಮಗೆ ಒಂದು ಗಂಟೆ ಅವಧಿ ಒಳಗೆ ನಿಮಗೆ ಆ ಫೋನ್ಪೇ ಹಣ ಬರುತ್ತದೆ, ನಾನು ಹಾಕ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಈ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿ ಉಳ್ಳವರು, ಬಹುದಿನಗಳಿಂದಲೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹಿತೈಷಿಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ, ಹಾಗೂ ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಹಾಗೂ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ವಂದನೆಗಳು.